ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 12,000 ದುಡ್ಡು ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಇದು ಬಹಳಷ್ಟು ಫಲಾನುಭವಿಗಳಿಗೆ ಗೊತ್ತೇ ಇಲ್ಲ. ಬರೀ ಕೇವಲ 2 ಕಂತುಗಳು ಅಥವಾ 3 ಕಂತುಗಳು ಬರಬೇಕಾಗಿದೆ, ಸೊ ಅವುಗಳು ಬಂದರೆ ಸಾಕು ಅಂತ ಕುಂತಿದ್ದೀರಿ. ಆದರೆ ಸರ್ಕಾರದಿಂದ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು ನಿಮಗೆ ಎಷ್ಟು ಕಂತುಗಳು ಬರಬೇಕಂದ್ರೆ 6 ಕಂತುಗಳು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಮಾಹಿತಿ ಪ್ರಕಾರ 4 ಕಂತುಗಳೇ, ಆದರೆ 2 ಕಂತುಗಳನ್ನು ಬಿಜೆಪಿ ನಾಯಕರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಾಯಿಂದ ಬಿಡಿಸಿದ್ದಾರೆ ಅಂತ ಹೇಳಬಹುದು. ಹಾಗಾಗಿ ನಿಮಗೆ 12,000 ದುಡ್ಡು ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಜಮಾ ಆಗ್ತಾ ಇದೆ. ಜೊತೆಗೆ ಈ 6 ಕಂತುಗಳಿಗೆ ಎಷ್ಟು ಸಾವಿರ ಕೋಟಿಯಷ್ಟು ಫಂಡು ಬೇಕಾಗತ್ತೆ, ಹಣಕಾಸು ಇಲಾಖೆ ಈಗಾಗಲೇ ಎಷ್ಟು ಕಂತುಗಳನ್ನು ಜಮಾ ಮಾಡಲಿಕ್ಕೆ ದುಡ್ಡನ್ನು ಬಿಡುಗಡೆ ಮಾಡಿದೆ, ಈ ಎಲ್ಲದರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಹಾಗೆ 24ನೇ ಕಂತಿನ ಹಣ ಈಗಾಗಲೇ 12 ಲಕ್ಷ ಮಹಿಳೆಯರಿಗೆ ಜಮಾ ಆಗಿದೆ ಅಂತೆ. ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಯಾವ ರೀತಿಯಾಗಿ ದುಡ್ಡು ಜಮಾ ಆಗುತ್ತೆ ಎಲ್ಲದರ ಬಗ್ಗೆ ಚರ್ಚೆ ಮಾಡೋಣ. ತೀರಾ ಇಂಪಾರ್ಟೆಂಟ್ ಮಾಹಿತಿ, ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಆದಷ್ಟು ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಇಲ್ಲಿ ಒಟ್ಟಾರೆಯಾಗಿ ನಿಮಗೆ 6 ಕಂತುಗಳು ಬರಬೇಕು. ಈ 6 ಕಂತುಗಳಲ್ಲಿ ನಿಮಗೆ ಸದ್ಯಕ್ಕೆ ಈಗ 2 ಕಂತುಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಆ 6 ಕಂತುಗಳ ಬಗ್ಗೆ ನಾನು ಮೊದಲು ನಿಮ್ಗೆ ತಿಳಿಸ್ತೀನಿ. 24 ಸೆಪ್ಟೆಂಬರ್ ತಿಂಗಳ ಹಣ ಆಗಿರುತ್ತೆ, ಅದೇ ರೀತಿಯಾಗಿ 25 ಅಕ್ಟೋಬರ್ ತಿಂಗಳ ಹಣ ಆಗಿರುತ್ತೆ, 26 ನವೆಂಬರ್ ತಿಂಗಳ ಹಣ ಆಗಿರುತ್ತೆ, 27 ಡಿಸೆಂಬರ್ ತಿಂಗಳ ಹಣ ಆಗಿರುತ್ತೆ. ಸೊ ಈ 4 ಕಂತುಗಳನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಲೇಬೇಕಾಗಿರುವಂಥದ್ದು. ಇದಷ್ಟೇ ಅಲ್ಲದೆ 2025 ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಕೂಡ ಸರ್ಕಾರ ಕೊಟ್ಟಿರಲಿಲ್ಲ, ಅದು ಬೆಳಕಿಗೆ ಬಂದಿರಲಿಲ್ಲ. ಎಲ್ಲ ಮಹಿಳೆಯರು ಕೂಡ ಮರೆತು ಬಿಟ್ಟಿದ್ರಿ. ನಿಮ್ಮನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾಮಾರಿಸ್ಬಿಟ್ಟಿದ್ರು ಅಥವಾ 5,000 ಕೋಟಿ ಹಣವನ್ನ ಸರ್ಕಾರ ನುಂಗಾಕಿತ್ತು ಅಂತ ಪ್ರಶ್ನೆಗಳನ್ನ ಇಲ್ಲಿ ಬಿಜೆಪಿ ನಾಯಕರು ಚಳಿಗಾಲದ ಅಧಿವೇಶನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮಾಡ್ತಾರೆ. ಆದರೆ ಇದರ ಬಗ್ಗೆ ಸಾಕಷ್ಟು ಚರ್ಚೆ ಆಗತ್ತೆ, ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇರತ್ತೆ, ಬಹಳಷ್ಟು ಮಹಿಳೆಯರು ಇದರ ಬಗ್ಗೆ ತಿಳ್ಕೊಳ್ತಾರೆ. ಈಗ ಇದು ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನಾನಂತೂ ಹೇಳ್ತೀನಿ ಕೇಳಿಸ್ಕೊಳ್ಳಿ. 2 ಕಂತುಗಳ ಪೆಂಡಿಂಗ್ ಉಳಿದಿತ್ತು, ಅದರ ಬಗ್ಗೆ ಸಾಕಷ್ಟು ಚರ್ಚೆ ಆದ ಮೇಲೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊದಲಿಗೆ ಒಪ್ಕೊಂಡಿರೋದಿಲ್ಲ, ಇಲ್ಲ ನಾನು ಕೊಟ್ಟಿದ್ದೀನಿ, ಕ್ಲಿಯರ್ ಮಾಡಿದ್ದೀನಿ, ಈಗ 2 ಕಂತುಗಳು ಪೆಂಡಿಂಗ್ ಉಳಿದಿದೆ, ಅದನ್ನು ಕೂಡ ಕ್ಲಿಯರ್ ಮಾಡ್ತೀನಿ ಅಂತಕ್ಕಂತಹ ಭರವಸೆಯನ್ನು ಕೊಟ್ಟಿದ್ರು. ಆದರೆ 2 ಕಂತುಗಳು ಪೆಂಡಿಂಗ್ ಉಳಿದಿದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನು ಅವರು ಕೊಟ್ಟಿರಲಿಲ್ಲ. ಆದರೆ ಬಿಜೆಪಿ ನಾಯಕರು ಬಿಡಲಿಲ್ಲ, 2 ಕಂತುಗಳನ್ನು ಪೆಂಡಿಂಗ್ ಉಳಿಸಿದ್ರಿ ಅಂತ ಹೇಳ್ತಾನೆ ಇದ್ರು. ತದನಂತರ ಅವರ ಪ್ರೆಷರ್ ಮೇರೆಗೆ ನಿಮಗೆ ದುಡ್ಡು ಕೊಡೋಕ್ಕಾಗ್ತಿದ್ರೆ ಕೊಡ್ತೇವೆ ಅಂತ ಹೇಳಿ, ಅಥವಾ ನಮ್ಮ ಹತ್ರ ದುಡ್ಡು ಇಲ್ಲ ಅಂತ ಹೇಳಿ, ಅದನ್ನು ಬಿಟ್ಟು ಮಹಿಳೆಯರಿಗೆ ಭರವಸೆಯನ್ನು ಕೊಡ್ತೀರಿ, ಆದರೆ ಯಾವ ಕಂತುಗಳನ್ನು ಕೂಡ ಕ್ಲಿಯರ್ ಮಾಡ್ತಾ ಇಲ್ಲ. ಕೇವಲ ಒಂದೆರಡು ಕಂತುಗಳನ್ನು ಹಾಕಿ ಮತ್ತೆ 3-4 ಕಂತುಗಳನ್ನು ಪೆಂಡಿಂಗ್ ಉಳಿಸೋದು ಯಾಕೆ? ಸೊ ಯೋಜನೆಗಳನ್ನು ಈ ರೀತಿ ನಡೆಸೋದಾ? ನಾವು ನುಡಿದಂತೆ ನಡೀತಾ ಇದ್ದೀವಿ ಅಂತ ಬರೀ ಬಾಯಿ ಮಾತಲೇ ಹೇಳೋದಲ್ಲ, ಅದನ್ನು ಮಾಡಿ ತೋರಿಸಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಪ್ರೆಷರ್ ಹಾಕ್ತಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ, ಹಣಕಾಸು ಇಲಾಖೆಯಿಂದ ದುಡ್ಡು ಸರಿಯಾಗಿ ಬರ್ತಾ ಇಲ್ಲ, ನಾನು ಪ್ರತಿ ತಿಂಗಳು ಕೂಡ ನೋಟಿಸನ್ನು ಕಳಿಸ್ತಾನೆ ಇರ್ತೀನಿ. ಆದರೆ ಹಣಕಾಸು ಇಲಾಖೆ ಸರಿಯಾದ ಟೈಮ್ಗೆ ದುಡ್ಡನ್ನು ಕೊಡದೇ ಇರುವಂತಹ ಒಂದು ಕಾರಣಕ್ಕಾಗಿ ಸೊ ನಾವು ಯಾವ ಮಹಿಳೆಯರಿಗೂ ಕೂಡ ದುಡ್ಡನ್ನು ಸರಿಯಾದ ಟೈಮ್ಗೆ ಕೊಡ್ಲಿಕ್ಕಾಗಿರಲಿಲ್ಲ. ಆದರೆ ನಾವು ಮುಂದಿನ ದಿನಗಳಲ್ಲಿ ಇದನ್ನು ಸರಿಪಡಿಸ್ತೀನಿ ಅಂತಕ್ಕಂತಹ ಭರವಸೆಯನ್ನು ಕೊಟ್ಟರು. ಅದೇ ರೀತಿಯಾಗಿ ಆ 2 ಕಂತುಗಳನ್ನು ಕೂಡ ಒಪ್ಕೊಳ್ತಾರೆ. ಹೌದು, ನನ್ನ ಗಮನದಲ್ಲಿ ಇರಲಿಲ್ಲ, ಅಧಿಕಾರಿಗಳಿಗೆ ಕೇಳಿದ ತಕ್ಷಣ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಕೂಡ ಸಿಗತ್ತೆ. ಸೊ ಹೀಗಾಗಿ ನಾನು ಏನು 2 ಕಂತುಗಳ ಜೊತೆಗೆ ಅವು ಉಳಿದಿರುವಂತಹ ಕಂತುಗಳನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀನಿ, ಎಲ್ಲ ಮಹಿಳೆಯರಿಗೂ ಕೂಡ ದುಡ್ಡನ್ನು ಕೊಡ್ತೀನಿ ಅಂತಕ್ಕಂತಹ ಭರವಸೆಯನ್ನು ಚಳಿಗಾಲದ ಅಧಿವೇಶನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಪ್ಕೊಂಡು ಆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಹೀಗಾಗಿ ನಿಮಗೆ 6 ಕಂತುಗಳು ಬರಬೇಕಾಗಿದೆ. ಸೊ ಈ 6 ಕಂತುಗಳಲ್ಲಿ ಈಗಾಗಲೇ 24 ಮತ್ತು 25ನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದ್ದು, ಬೆಂಗಳೂರು ನಗರ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ, ಧಾರವಾಡ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ ಹೀಗೆ ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡನ್ನು ಜಮಾ ಮಾಡಲಾಗಿದ್ದು, ಈಗಾಗಲೇ ಸರಿಸುಮಾರು 10ರಿಂದ 12 ಲಕ್ಷ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿದೆ ಅಂತ ಹೇಳಬಹುದು. ಉಳಿದಂತಹ ಫಲಾನುಭವಿಗಳಿಗೂ ಕೂಡ ದುಡ್ಡು ಜಮಾ ಆಗುತ್ತೆ. ಸೊ ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಎಲ್ಲ ಕಂತುಗಳನ್ನು ಕೂಡ ನಾವು ಕ್ಲಿಯರ್ ಮಾಡ್ತೀವಿ, ಒಂದು ಸ್ವಲ್ಪ ಡಿಲೇ ಆದರೂ ಸಹಿತ ಪರವಾಗಿಲ್ಲ, ನಾನು ತಲೆ ಕೆಡಿಸ್ಕೊಳ್ಬೇಡಿ, ಎಲ್ಲ ಕಂತುಗಳನ್ನು ನಾನು ಕೊಡ್ತೀನಿ, ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಸೊ ಇದಾದ ಮೇಲೆ ಈಗಾಗಲೇ ಯಾವ ಯಾವ ಕಂತುಗಳಿಗೆ ಯಾವ್ಯಾವ ಜಿಲ್ಲೆಗಳಿಗೆ ದುಡ್ಡು ಬರೋದಿದೆ ಅದನ್ನು ಕೂಡ ನಾವು ನೋಡೋದಾದರೆ, ಇವುಗಳನ್ನು ಸೇರಿದಂತೆ ಸ್ನೇಹಿತರೆ ಉಡುಪಿ ಜಿಲ್ಲೆಗಳಿಗೂ ಕೂಡ ದುಡ್ಡು ಬರಲಿದೆ, ಹಾಗೆ ದಾವಣಗೆರೆ ಜಿಲ್ಲೆಗಳಿಗೂ ಕೂಡ ದುಡ್ಡು ಬರಲಿದೆ, ಹಾಗೆ ಚಿತ್ರದುರ್ಗ ಜಿಲ್ಲೆಗಳಿಗೂ ಕೂಡ ಇನ್ನೂ ಬಾಕಿ ಉಳಿದಿದ್ದಾರೆ. ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಇನ್ನೂ ಬಾಕಿ ಉಳಿದಿದ್ದಾರೆ. ಚಿಕ್ಕಮಗಳೂರು, ಮಂಗಳೂರು ಜಿಲ್ಲೆಯಲ್ಲಿ ಕೂಡ ಬಾಕಿ ಉಳಿದಿದ್ದಾರೆ. ಹಾಗೆ ಶಿವಮೊಗ್ಗ, ಕೋಲಾರ, ಕೊಡಗು, ಮಂಡ್ಯ, ಹೀಗೆ ತುಮಕೂರು, ಹೀಗೆ ಹಲವಾರು ಜಿಲ್ಲೆಗಳಲ್ಲಿ, ಚಾಮರಾಜನಗರ ಜಿಲ್ಲೆಗಳಿಗೂ ಕೂಡ ದುಡ್ಡು ಬರಲಿದೆ ಎನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಬಿಗ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಲ್ಲೆಲ್ಲಿ ಪೆಂಡಿಂಗ್ ಉಳಿದಿದೆ ಆ ಎಲ್ಲ ಫಲಾನುಭವಿಗಳಿಗೆ ಜಮೆ ಮಾಡಲಾಗತ್ತೆ. ಸ್ಪೀಡ್ ಅಂತೂ ಜಮಾ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ತಾಂತ್ರಿಕ ದೋಷ ಅಥವಾ ಇನ್ಯಾವುದೋ ದೋಷ ಅದು ಇದು ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಯಾವುದೇ ರೀತಿ ತಾಂತ್ರಿಕ ದೋಷ ಅಂತೂ ಕಂಡು ಬಂದಿಲ್ಲ. ತಾಂತ್ರಿಕ ದೋಷ ಕಂಡು ಬಂದಿದ್ದೆ ಆದರೆ ಮತ್ತಷ್ಟು ಡಿಲೇ ಆಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಈಗ ಸದ್ಯಕ್ಕೆ ಯಾವುದೇ ರೀತಿ ತೊಂದರೆ ಏನಿಲ್ಲ, ಸೊ ತಲೆ ಕೆಡಿಸ್ಕೊಳ್ಬೇಡಿ. ಎಲ್ಲವೂ ಕೂಡ ನಿಮ್ಮ ಖಾತೆಗಳಿಗೆ ದುಡ್ಡು ಜಮೆ ಮಾಡಲಾಗತ್ತೆ, ಎಲ್ಲವನ್ನು ಕೂಡ ಕ್ಲಿಯರ್ ಮಾಡಲಾಗತ್ತೆ. ಸದ್ಯಕ್ಕೆ ಇರ್ತಕ್ಕಂತಹ ಇನ್ಫಾರ್ಮೇಷನ್ ಇದಾಗಿದೆ. ಆದರೆ ಇದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂದರೆ, ಈ ಎಲ್ಲ ದುಡ್ಡು ರಿಲೀಸ್ ಆಗುತ್ತೆ ಓಕೆ, ಆದರೆ ನಿಮ್ಮ ಅಕೌಂಟ್ಗೆ ಬರುತ್ತೆ ಇಲ್ವೋ ತಿಳ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಬಹಳಷ್ಟು ಮಹಿಳಾ ಫಲಾನುಭವಿಗಳು ತಮಗೆ ಕೊಟ್ಟಿರ್ತಕ್ಕಂತಹ ರೇಷನನ್ನು ಮಾರಾಟ ಮಾಡ್ಕೊಳ್ತಾ ಇದ್ದೀರಿ. ಹೀಗಾಗಿ ಆಹಾರ ಇಲಾಖೆ ಮುಖ್ಯವಾಗಿ ಹೇಳ್ತಾ ಇದೆ, ಯಾರು ಈ ರೀತಿ ಕೊಟ್ಟಿರ್ತಕ್ಕಂತಹ ರೇಷನನ್ನು ಮಾರಾಟ ಮಾಡ್ಕೊಳ್ತಾ ಇದ್ದೀರಿ, ಸೊ ನಿಮ್ಮ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡುತ್ತೀವಿ ಅಂತ ಒಂದು ಸ್ಪಷ್ಟನೆಯನ್ನು ಕೊಡ್ತಾ ಇದೆ. ಅಕ್ಕಿಯನ್ನು ಕಾಳಸಂತೆಗಳಲ್ಲಿ ಮಾರಾಟ ಮಾಡ್ತಕ್ಕಂಥವ್ರು ಬಹಳಷ್ಟು ಜನ, ಬಹಳಷ್ಟು ರೇಷನ್ ಕಾರ್ಡ್ದಾರರು ಸಿಗ್ತಾ ಇದ್ದಾರೆ. ಜೊತೆಗೆ ಆ ಅಕ್ಕಿ ಯಾವ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಮಾರಾಟವಾಗ್ತಿರತ್ತೆ ಆ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳ ವೆರಿಫಿಕೇಷನ್ ಮಾಡಿಕೊಂಡು ಅವರನ್ನು ರದ್ದು ಮಾಡಲಾಗತ್ತೆ. ನಿಮಗೆ ಕೊಟ್ಟಿರ್ತಕ್ಕಂತಹ ಅಕ್ಕಿಯನ್ನು ನೀವು ಬಳಕೆ ಮಾಡ್ಕೊಳ್ಳೋದ ಬದಲಾಗಿ ಮಾರಾಟ ಮಾಡ್ಕೊಳ್ತಾ ಇದ್ದೀರಿ ಅಂತ ರದ್ದು ಮಾಡುತ್ತೆ. ಯಾಕಂದರೆ ಸರ್ಕಾರಕ್ಕೆ ಯಾವುದೇ ಒಂದು ಕಾರಣ ಸಿಕ್ಕರೆ ಸಾಕು ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಲಿಕ್ಕೆ. ಹೀಗೆ ಹಲವಾರು ಕಾರಣನ ಹುಡುಕಾಡ್ತಾ ಇರತ್ತೆ. ಜೊತೆಗೆ ಬಹಳಷ್ಟು ಫಲಾನುಭವಿಗಳು ರೇಷನ್ನೇ ತೆಗೆದುಕೊಳ್ತಾ ಇಲ್ಲ. ನೀವು ವಲಸೆನಾಗಿದ್ರು ಹೋಗಿರಿ, ಅಂದರೆ ಈಗ ಬೇರೆ ಕಡೆ ದುಡಿಮೆ ಮಾಡ್ಲಿಕ್ಕೆ ಹೋಗಿರ್ತೀರಿ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಂದು ನೀವು ರೇಷನ್ ತೆಗೆದುಕೊಳ್ಳೋದ್ರಲ್ಲಿ ಅಷ್ಟು ಖರ್ಚು ವೆಚ್ಚ, ಬರುವುದು ಹೋಗೋದು ಅದೇ ಖರ್ಚು ವೆಚ್ಚ ಆಗತ್ತೆ. ಹೀಗಾಗಿ ಅಲ್ಲಿರ್ತಕ್ಕಂತಹ ರೇಷನನ್ನು ತೆಗೆದುಕೊಂಡು ತಿಂತಾ ಇರ್ತೀರಿ. ಸೊ ಹೀಗಾಗಿ ಬಹಳಷ್ಟು ಜನರು ಈ ಕಾರಣವನ್ನು ಕೊಡ್ತಾ ಇದ್ದೀರಿ. ಇದರ ಬದಲಾಗಿ ಇನ್ನು ಹಲವಾರು ಕಾರಣಗಳು ಇರಬಹುದು, ಆದರೆ ಈ ಕಾರಣಗಳನ್ನು ಸರ್ಕಾರ ಕೇಳೋದಿಲ್ಲ. ಸೊ ನಿಮಗೋಸ್ಕರ ರೇಷನನ್ನು ಕೊಡ್ತಾ ಇರ್ತೀವಿ, ಅದನ್ನು ನೀವು ಬಳಕೆ ಮಾಡಿಕೊಂಡ್ರೆ ನಿಮ್ಮ ರೇಷನ್ ಕಾರ್ಡ್ ಉಳಿಯುತ್ತೆ. ಲಕ್ಷಾಂತರ ಫಲಾನುಭವಿಗಳು ನಮಗೆ ಬೇಕು ನಿಮಗೆ ಬೇಕಂತ ರೇಷನ್ ಕಾರ್ಡನ್ನು ಕೇಳ್ತಾ ಇದ್ರೆ ನೀವು ರೇಷನ್ ಕಾರ್ಡ್ ಇರುವಂಥದ್ದು ಅದಕ್ಕೆ ರೇಷನನ್ನು ನೀವು ಸರಿಯಾಗಿ ತೆಗೆದುಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಮಾಡಲಾಗುತ್ತೆ. ಹೀಗೆ ಹಲವಾರು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದೆ ಆಹಾರ ಇಲಾಖೆ. ಅದರ ಜೊತೆಗೇನೆ ಇಲ್ಲಿ ಸಾರಿಗೆ ಇಲಾಖೆದಿಂದನೂ ಕೂಡ ಮಾಹಿತಿಯನ್ನು ತೆಗೆದುಕೊಂಡು ಯಾರ ಹತ್ರ ವೈಟ್ ಬೋರ್ಡ್ ಕಾರು ತೆಗೆದುಕೊಳ್ತಾ ಇದ್ದಾರೆ, ಹೊಸ ಹೊಸದಾಗಿ ಖರೀದಿ ಮಾಡ್ತಾ ಇದ್ದಾರೆ, ಅದರ ಬಗ್ಗೆನೂ ಕೂಡ ವೆರಿಫಿಕೇಶನ್ ಆಗ್ತಾ ಇರತ್ತೆ. ಯೆಲ್ಲೋ ಬೋರ್ಡ್ ಕಾರ್ ಇದ್ದರೆ ಯಾವುದೇ ರೀತಿ ತೊಂದರೆ ಇಲ್ಲ, ಅದರಿಂದ ನೀವು ಉದ್ಯೋಗವನ್ನು ಮಾಡ್ತಾ ಇರ್ತೀರಿ. ಹೀಗಾಗಿ ಈ ಯೆಲ್ಲೋ ಬೋರ್ಡ್ ಕಾರ್ಗೆ ಯಾವುದೇ ರೀತಿಯಾದಂತಹ ರೇಷನ್ ಕಾರ್ಡ್ ರದ್ದಾಗೋದಿಲ್ಲ. ಅದೇ ರೀತಿಯಾಗಿ ವೈಟ್ ಬೋರ್ಡ್ ಕಾರ್ ಇದ್ದರೆ ಅದು ಹೆಚ್ಚಿನ ಪ್ರಮಾಣದಲ್ಲಿ ಇದ್ದಿದ್ದಾದರೆ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಲಾಗತ್ತೆ, ಅಥವಾ ಕಡಿಮೆ ಅದೇ ಒಂದೇ ಎರಡೇ ಇದ್ದರೆ ಅದನ್ನು APLಗೆ ಕನ್ವರ್ಟ್ ಮಾಡಲಾಗತ್ತೆ. ಸೊ ಹೀಗೆ ಹಲವಾರು ರೂಲ್ಸ್ಗಳನ್ನು ಸರ್ಕಾರ ಆಹಾರ ಇಲಾಖೆ ತರ್ತಾನೆ ಇದೆ. ಎಷ್ಟು ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾವೋ ಅಷ್ಟು ರೇಷನ್ಸ್ ಕಾರ್ಡ್ಗಳಿಂದ ದುಡ್ಡು ಸರ್ಕಾರಕ್ಕೆ ಉಳಿಯುತ್ತೆ. ಲಕ್ಷಾಂತರ ಕೋಟಿಗಟ್ಟಲೆ ರೇಷನ್ಸ್ ಕಾರ್ಡ್ಗಳು ರದ್ದಾದರೂ ಆಶ್ಚರ್ಯ ಏನು ಪಡುವಂತಿಲ್ಲ. ಯಾಕಂದರೆ ಈ ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಗ್ಯಾರಂಟಿ ಯೋಜನೆಗಳು ಬಂದಾಗಿನಿಂದ ರೇಷನ್ ಕಾರ್ಡ್ಗಳ ವೆರಿಫಿಕೇಷನ್ ಮೇಲಿಂದ ಮೇಲೆಗೆ ನಡೀತಾನೆ ಇರುತ್ತೆ. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಕೊಡಬೇಕಾಗಿತ್ತು, ನಾನು ಕೊಟ್ಟಿದ್ದೀನಿ. ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.